SBI bank ಅಧಿಕಾರಿಗಳು, SBI bank IRP Ravindra ಬೆಳೆಯೂರವ್ರ ಮೇಲೆ ಈ ಲ್ಯಾಂಡ್ಮಾರ್ಕ್ ಮಾಲನ್ನು ಸುಮಾರು 2007ರಲ್ಲಿ ಮಾಡ್ತೀವಿ. ಯಾವುದೇ ಒಂದು ಬ್ಯಾಂಕ್ ಸಾಲ ಇಲ್ಲದೆ ಮಾಡ್ತೀವಿ. 101 ಕೋಟಿ 80 ಲಕ್ಷ ಹಣವನ್ನು ಬೇರೆ ಅವರಿಗೆ ಬೆನಿಫಿಷರಿಗೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ನನ್ನ ಅಕೌಂಟಿಂದ ಆರಾಧ್ಯ ವೈರೋಪ್ಸ್ ಅಂತೇಳಿ ಅವ್ರ ಅಕೌಂಟ್ ಟ್ರಾನ್ಸ್ಫರ್ ಆಗಿದೆ. ಆರಾಧ್ಯ ವೈರೋಪ್ಸು ದಾವಣಗೆರೆ ಒಂದು ಕಂಪ್ನಿ. ಈ ರೀತಿ ಆಗ್ತಾ ಇದೆಯಲ್ಲ, ಇದಕ್ಕೆ ಏನಾದರೂ ಮಾಡಿ ತಡಿಬೇಕು, ಬ್ಯಾಂಕ್ಸು ಫ್ರಾಡ್ಸಿಂಗ್ ಆಗ್ತಾ ಇದ್ರೆ ಹೇಗೆ ಅಂತ All India Financial Borrowers Federation ಅಂತ ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೇರ್ಸಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಲ್ಲಿ ರಿಜಿಸ್ಟರ್ ಮಾಡಿ ಅದಕ್ಕೆ ನನ್ನನ್ನೇ ಚೇರ್ಮನ್ ಮಾಡಿದ್ದಾರೆ.
ಹಣ ಉಳಿಸೋದಕ್ಕೆ ಅಥವಾ ವ್ಯವಹಾರ ಮಾಡೋದಕ್ಕೆ, ವ್ಯಾಪಾರ ಮಾಡೋದಕ್ಕಾಗಲಿ ಅಥವಾ ಕಾರ್ಖಾನೆಗಳನ್ನು ನಡೆಸೋದಕ್ಕಾಗಲಿ ಅಥವಾ ಮನೆ ಕಟ್ಟೋದಕ್ಕಾಗಲಿ ಎಲ್ಲವನ್ನು ಕೂಡ ನಾವು ಬ್ಯಾಂಕ್ಗಳ ಮೂಲಕ ವ್ಯವಹಾರವನ್ನ ಮಾಡ್ತೇವೆ. ಬ್ಯಾಂಕ್ಗಳ ಮೇಲೆ ನಮಗೆ ಅಪಾರವಾದಂತಹ ನಂಬಿಕೆ ಇರುತ್ತೆ. ಆದರೆ ಬ್ಯಾಂಕ್ಗಳಲ್ಲೇ ಒಂದಷ್ಟು ಗೋಲ್ಮಾಲ್ ನಡೆಯುತ್ತೆ ಅಂತಂದ್ರೆ ಯಾರನ್ನ ನಂಬಬೇಕು ಎನ್ನುವಂತಹ ಪ್ರಶ್ನೆ ಉದ್ಭವವಾಗತ್ತೆ. ಇದೀಗ ಆ ರೀತಿಯಾದಂಥ ಒಂದು ಗಂಭೀರವಾದಂಥ ಆರೋಪವನ್ನ SBI bank ಮೇಲೆ ಮಾಜಿ ವಿಧಾನ ಪರಿಷತ್ನ ಸದಸ್ಯರಾದಂಥ BT Dayananda ರೆಡ್ಡಿರವರು SBI bank ಅಧಿಕಾರಿಗಳು ಮತ್ತು ಬ್ಯಾಂಕಿನ ಮೇಲೆ ದೂರನ್ನ ದಾಖಲಿಸಿ FIR ಮಾಡಿಸಿದ್ದಾರೆ. ಈಗ ನ್ಯಾಯಾಲಯದ ಆದೇಶದ ಮೇರೆಗೆ ಆ ಒಂದು ಭಾರತ್ ಇನ್ಫ್ರಾ ಕಂಪನಿಯ ಮಹಜರನ್ನ ಇಂದು ಪೊಲೀಸ್ ಅಧಿಕಾರಿಗಳ ಸಮಕ್ಷಮದಲ್ಲಿ ಬ್ಯಾಂಕ್ ಅಧಿಕಾರಿಗಳು ಮತ್ತು ನ್ಯಾಯಾಲಯದ ಅಧಿಕಾರಿಗಳು ಮಹಜರ್ ನಡೆಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಒಂದಷ್ಟು ಗೊಂದಲಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಹಾಗೆಯೇ ಈ ಒಂದು ಭಾರತ್ ಇನ್ಫ್ರಾ ಕಂಪನಿಯು 2007ರಲ್ಲಿ ಭಾರತ್ ಇನ್ಫ್ರಾ ಕಂಪನಿಯು ಆರಂಭಗೊಂಡು ಈ ಒಂದು ಕಂಪನಿಯು ಅತ್ಯುತ್ತಮವಾಗಿ ನಡೀತಿತ್ತು. SBI ಬ್ಯಾಂಕ್ನವರು 2009ರಲ್ಲಿ ಇದರ ವಹಿವಾಟನ್ನ ನೋಡಿ LC ಅನ್ನ ನೀಡ್ತಾರೆ, ಲೆಟರ್ ಆಫ್ ಕ್ರೆಡಿಟ್. ಇದು ಆ ಒಂದು ಕಂಪನಿ ಅತ್ಯುತ್ತಮವಾಗಿ ನಡೀತಾ ಇರೋದ್ರಿಂದ ಇವರಿಗೆ ಸಾಲವನ್ನ ಬಳಕೆ ಮಾಡಿಕೊಳ್ಬಹುದು, ನಿಗದಿತ ಅವಧಿಯಲ್ಲಿ ಸಾಲವನ್ನ ಪಾವತಿಸಬಹುದು. ಇದೊಂದು ರೀತಿಯಾಗಿ ಕ್ರೆಡಿಟ್ ಕಾರ್ಡ್ ಇದ್ದಂತೆ. 2015ರವರೆಗೆ ಭಾರತ್ ಇನ್ಫ್ರಾ ಮತ್ತು SBI bank ನಡುವೆ ವಹಿವಾಟು ಚೆನ್ನಾಗಿ ನಡೆಯಿತು. ಆ ಒಂದು 2015ರಲ್ಲಿ 2 ಕೋಟಿ ರೂಗಳನ್ನ ಇವರಿಗೆ ಸಾಲ ನೀಡದಂತೆ ಮಾಡಿದಾಗ ಇದಕ್ಕೆ ತಕರಾರು ಮಾಡಿದಂತ BT Dayananda ರೆಡ್ಡಿರವರು ನಮಗೆ ಸಾಲದ ಅವಶ್ಯಕತೆ ಇಲ್ಲ ಎನ್ನುವಂತ ಪತ್ರವನ್ನ ಬರೆದಿದ್ದಾರೆ. ಆದ್ರೆ ಸಾಲವನ್ನ ಮರುಪಾವತಿ ಮಾಡಿಕೊಳ್ಳಿ ಅಂತಲೂ ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು 2015ರಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಕುರಿತು ರೆಸೊಲ್ಯೂಷನ್ ಮಾಡಿದಂತೆ 101 ಕೋಟಿ 80 ಲಕ್ಷ ರೂಗಳನ್ನ ಇವರಿಗೆ ಸಾಲ ನೀಡಿದಂತೆ ಮಾಡಿ ಮತ್ತೊಂದು ಕಂಪನಿಗೆ ವರ್ಗಾವಣೆ ಮಾಡಿದ್ದಾರಂತೆ. ಇದುವೇ ಇದೀಗ ಬಹುದೊಡ್ಡ ಹಗರಣವಾಗಿರುವಂತದ್ದು. ಇದನ್ನ ದಯಾನಂದ ರೆಡ್ಡಿರವರು ವಿವರಿಸ್ತಾರೆ. ಇವತ್ತು ನ್ಯಾಯಾಲಯದ ಆದೇಶದ ಮೇರೆಗೆ ಭಾರತ್ ಇನ್ಫ್ರಾ ಕಂಪನಿಯ ಮಹಜರ್ ನಡೆಸಲಾಯಿತು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
SBI bank ಅಧಿಕಾರಿಗಳು, SBI bank IRP Ravindra ಬೆಳೆಯೂರವ್ರ ಮೇಲೆ ನಾನೊಂದು ಪೊಲೀಸ್ ಕಂಪ್ಲೇಂಟನ್ನು ಕೊಟ್ಟಿದ್ದೆ. ಅದು ಕೋರ್ಟಲ್ಲಿ PCR ಮೂಲಕ ಹೆಬ್ಬಗೋಡಿ ಪೊಲೀಸ್ ಠಾಣೆಗೆ ಡೈರೆಕ್ಟ್ ಮಾಡಿ 410/24ರ FIR ಅಡಿಯಲ್ಲಿ SBI bank ಅಧಿಕಾರಿಗಳು ಮತ್ತು IRP ಮೇಲೆ ಮೊಕದ್ದಮೆ ದಾಖಲಾಗಿರ್ತದೆ. ಆ ಮೊಕದ್ದಮೆಯಲ್ಲಿ ಈ ದಿನ ಕೋರ್ಟ್ನ ಆದೇಶದಂತೆ ಇವತ್ತು ಒಂದು ಸ್ಪಾಟ್ ಮಾಜರನ್ನು ಪೊಲೀಸ್ ಅಧಿಕಾರಿಗಳು ಇವತ್ತು ಹಮ್ಮಿಕೊಂಡಿದ್ದಾರೆ. ಈ ಸ್ಪಾಟ್ ಮಾಜರಲ್ಲಿ ಏನು ಇದರ ಈ ಕಂಪ್ಲೇಂಟ್ನ ಹಿನ್ನೆಲೆ ಏನು ಅಂದರೆ, ನಾವು ಈ ಲ್ಯಾಂಡ್ಮಾರ್ಕ್ ಮಾಲನ್ನು ಸುಮಾರು 2007ರಲ್ಲಿ ಮಾಡ್ತೀವಿ, ಯಾವುದೇ ಒಂದು ಬ್ಯಾಂಕ್ ಸಾಲ ಇಲ್ಲದೆ ಮಾಡ್ತೀವಿ. 2009ರಿಂದ ನಮಗೆ LC facilities, letter of credit ಅಂತ ಫೆಸಿಲಿಟೀಸು ಕೊಡ್ತಾ ಬರ್ತಾರೆ. ಅದು ಏನು ಕ್ಯಾಶ್ ಅಲ್ಲ, ಅದು ಒಂದು ಫೆಸಿಲಿಟಿ, ಒಂದು ಬ್ಯಾಂಕ್ ಗ್ಯಾರಂಟಿ ಥರ, ಮೋರಲ್ಲೆಸ್ ಒಂದು ಕ್ರೆಡಿಟ್ ಕಾರ್ಡ್ ಇದ್ದಂಗೆ ಅಂತ ಒಂದು ಎಕ್ಸಾಂಪಲ್ ಹೇಳಿ. ಅದನ್ನು ನಾವು 2015ರವರೆಗೂ ಸರಿಯಾಗಿ ನಡ್ಕೊಂಡು ಬರ್ತದೆ. 2015ರಲ್ಲಿ ನಮ್ಮ ಅಕೌಂಟಿಂದ ಮೊದಲಿಗೆ 2 ಕೋಟಿ 3 ಲಕ್ಷ ಅವರು ಸೈಫನ್ ಮಾಡಿಬಿಟ್ಟು SBI ಇನ್ಶೂರೆನ್ಸ್ಗೆ ಕೊಟ್ಬಿಟ್ಟು ಅದರಲ್ಲಿ ಕಮಿಷನ್ ಹೊಡೆಯೋದಕ್ಕೋಸ್ಕರ ಆ ಥರ ಮಾಡ್ತಾರೆ. ಅದ್ರ ಮೇಲೆ ನಾವು ವಿಲ್ಸನ್ ಗಾರ್ಡನ್ ಪೊಲೀಸಲ್ಲಿ ಒಂದು FIR ದಾಖಲು ಮಾಡ್ತೀವಿ. ಅದಾದ ನಂತರ 2016ರಲ್ಲಿ ಅಕ್ಟೋಬರಲ್ಲಿ ಒಂದು ಬೋರ್ಡ್ ರೆಸಲ್ಯೂಷನ್ನ ಕ್ರಿಯೇಟ್ ಮಾಡಿಕೊಂಡು 1/9/2009 2009ಕ್ಕೆ ಕೊಟ್ಟ ರೀತಿಯಲ್ಲಿ, ಹಳೆ ಡೇಟ್ ಕೊಟ್ಟ ರೀತಿಯಲ್ಲಿ ಉಪಯೋಗಿಸಿ 101 ಕೋಟಿ 80 ಲಕ್ಷ ಹಣವನ್ನು ಬೇರೆ ಅವರಿಗೆ ಬೆನಿಫಿಷರಿಗೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಬೇರೆ ಬೆನಿಫಿಷರಿಗೆ ಟ್ರಾನ್ಸ್ಫರ್ ಮಾಡಿದ್ದಕ್ಕೆ ಇಲ್ಲ, ನೀವೇ ನಿಮ್ಮ ಒಂದು ಆದೇಶದ ಮೇಲೆ ನಾವು ಮಾಡಿದ್ದೀವಿ, ನೀವು ಒಂದು ಬೋರ್ಡ್ ರೆಸಲ್ಯೂಷನ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ನಾವು RTIಯಲ್ಲಿ ಅಪ್ಲಿಕೇಶನ್ ಹಾಕ್ತಾ ಬಂದಿದ್ದೀವಿ ಇಲ್ಲಿ ತನಕ. ನಾವೇನಾದರೂ ಬೋರ್ಡ್ ರೆಸಲ್ಯೂಷನ್ ಕೊಟ್ಟಿದ್ರೆ ಅದರ ಮಾಹಿತಿ ಕೊಡಿ ಅಂತ ಹೈಕೋರ್ಟಲ್ಲಿ ಕೂಡ ಆದೇಶ ಆಗ್ತದೆ, ಕೊಡಿ ಅವರಿಗೆ ಅಂತ. CIC central information commission ಅವರು ಆದೇಶ ಮಾಡ್ತಾರೆ ಕೊಡಿ ಅಂತ, ಕೊಡಲ್ಲ. ಕಡೆಗೀಗ ಈ FIR ದಾಖಲಾದ್ಮೇಲೆ ಈ ಕೋರ್ಟ್ ರೆಕಾರ್ಡ್ ಪ್ರಕಾರ ಇವತ್ತೇನು ಆ ಕೋರ್ಟು ಕಸ್ಟಡಿಯಲ್ಲಿತ್ತು ಕೀಸು, ಆ ಕೀಸನ್ನು ಈಗ 3ನೇ ತಾರೀಕು 7ನೇ ತಿಂಗಳು 2024ರಲ್ಲಿ ಕೀಸನ್ನು ಕೋರ್ಟಿಂದ ಕಲೆಕ್ಟ್ ಮಾಡ್ಕೋತಾರೆ.
ಹೌದು, ಹೀಗೆ ಬೃಹದಾಕಾರವಾಗಿರುವಂತಹ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹೊಸೂರು ರಸ್ತೆಯಲ್ಲಿರುವಂತಹ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ಹುಸ್ಕೂರ್ ಗೇಟ್ನಲ್ಲಿ ಭಾರತ್ ಇನ್ಫ್ರಾ ಕಂಪನಿಯು ಒಂದೇ ಮಳಿಗೆಯಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಬೇಕಾಗಿರುವ ಮತ್ತು ಕಟ್ಟಡ ನಿರ್ಮಾಣ ಹಾಗೆ ಇಂಟೀರಿಯರ್ ಡೆಕೋರೇಷನ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ವಸ್ತುಗಳು ಒಂದೇ ಮಳಿಗೆಯಲ್ಲಿ ದೊರೆಯುವಂತಹ ಬಹುದೊಡ್ಡ ಯೋಜನೆಯನ್ನ ದಯಾನಂದ ರೆಡ್ಡಿ ಮತ್ತು ಅವರ ಕುಟುಂಬಸ್ಥರಿಂದ ಭಾರತ್ ಇನ್ಫ್ರಾ ಕಂಪನಿಯು ಆರಂಭಗೊಂಡಿತ್ತು. ಇದು ಉತ್ತಮವಾಗಿ ನಡೆಯುವಂತಹ ಸಂದರ್ಭದಲ್ಲಿ 2015ರಲ್ಲಿ SBI bank ಮತ್ತು ಭಾರತ್ ಇನ್ಫ್ರಾ ನಡುವೆ ಒಂದಷ್ಟು ಗೊಂದಲಗಳು ಉಂಟಾಗಿ ಈಗ ಇದು ನ್ಯಾಯಾಲಯದ ಮೆಟ್ಟಿಲೇರಿದೆ. ನ್ಯಾಯಾಲಯದ ಆದೇಶದ ಮೇರೆಗೆ ಈ ಒಂದು ಕಂಪನಿಯ ಮಹಜರ್ ನಡೆಯುತ್ತಿದೆ.
ನಮಗೆ ಸೇರಿದಂತ ದಾಖಲಾತಿಗಳು, ನಮಗೆ ಸೇರಿರತಕ್ಕಂಥ ವಸ್ತುಗಳನ್ನ ಇಲ್ಲಿಂದ ಒಂದಷ್ಟು ಗೊಂದಲಗಳು ಆಗ್ತಾ ಇದೆ, ಮಿಸ್ಸಿಂಗ್ ಆಗಿದೆ ಎನ್ನುವಂತಹ FIR ಕೂಡ ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಈಗ ಪದೇ ಪದೇ ನ್ಯಾಯಾಲಯದ ಆದೇಶದ ಮೇರೆಗೆ ಇದೆಲ್ಲವನ್ನು ಕೂಡ ಮಹಜರ್ ಮಾಡಲಾಗ್ತಾ ಇದೆ. ಇದರ ಬಗ್ಗೆ ದಯಾನಂದ ರೆಡ್ಡಿಯರವರು ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಕಲೆಕ್ಟ್ ಮಾಡ್ಕೊಂಡು ಬಂದು 12/7/2024ರಲ್ಲಿ ವಾಪಸ್ ಕೀ ಕೊಟ್ಬಿಡ್ತಾರೆ ಕೋರ್ಟ್ಗೆ. ಅಷ್ಟರಲ್ಲಿ ಇಲ್ಲಿ ನನಗೆ ಮತ್ತೆ ಈಗ ಮೊನ್ನೆ ಕ್ರೈಮ್ ಆದಮೇಲೆ ತಿರುಗಿನೂ ಕೂಡ ಇವರು ಡಾಕ್ಯುಮೆಂಟ್ ಟ್ಯಾಂಪರ್ ಮಾಡಿದ್ದಾರೆ ಅನ್ನುವಂಥದ್ದು ಅದು ಯಾರಿಗಾದ್ರೂ ಚಿಕ್ಕ ಮಕ್ಕಳಿಗಾದ್ರೂ ಗೊತ್ತಾಗ್ತದೆ. ಹಂಗಾಗಿ ಇವತ್ತು ಈ ಒಂದಿದು ಒಂದು SBI bank ಮತ್ತು IRP Ravindra ಬೆಳೆಯವರು ಮತ್ತು SBI bank ಅಧಿಕಾರಿಗಳ ಮೇಲೆ ನಾನು ಕೊಟ್ಟಿದ್ದಂಥ ದೂರಿನ ಒಂದು ಮಾಹಿತಿ. ಇದಕ್ಕೆ ಈ ರೀತಿ ಆಗ್ತಾ ಇದೆಯಲ್ಲ, ಇದಕ್ಕೆ ಏನಾದರೂ ಮಾಡಿ ತಡಿಬೇಕು, ಬ್ಯಾಂಕ್ಸು ಫ್ರಾಡ್ಸ್ ಹಿಂಗೆ ಆಗ್ತಾ ಇದ್ರೆ ಹೇಗೆ ಅಂತ All India Financial Borrowers Federation ಅಂತ ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೇರ್ಸಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಲ್ಲಿ ರಿಜಿಸ್ಟರ್ ಮಾಡಿ ಅದಕ್ಕೆ ನನ್ನನ್ನೇ ಚೇರ್ಮನ್ ಮಾಡಿದ್ದಾರೆ. ಇದು ದೇಶಾದ್ಯಂತ ಸುಮಾರು ಪ್ರಕರಣಗಳಲ್ಲಿ ಹಿಂಗೆ ನಡೆದು
ಸರ್, ಈಗ ಒಟ್ಟು ಎಷ್ಟು ಹಗರಣ ಮಾಡಿದ್ದಾರೆ ಸರ್ ನಿಮ್ಮ ಇದರಿಂದ?
ನಮಗೀಗ ನಾವು ಹುಡುಕಿರೋ ಪ್ರಕಾರ ಇದೇ ಥರ ಬಾರೋವರ್ ಅಕೌಂಟಿಂದ ನಂದು 101 ಕೋಟಿ 80 ಲಕ್ಷ ನನ್ನ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡಿದ್ದಾರೆ ಬ್ಯಾಂಕ್ ಅಧಿಕಾರಿಗಳು, SBI bank ಅಧಿಕಾರಿಗಳು.
ಅಲ್ಲ ಸರ್, ನಿಮ್ದು ಎಷ್ಟಾಗಿದೆ ಸರ್? ಯಾರು ಸರ್ ಮಾಡಿರೋದು ಇದು? ಯಾರು ಅಧಿಕಾರಿ? ಯಾರು ಹೆಸರು ಇಲ್ವಾ?
SBI bank ಅಧಿಕಾರಿಗಳು ಸುಮಾರು ಜನ ಇದ್ದಾರೆ ಇದರಲ್ಲಿ. ಅವ್ರ ಮೂಲೆ ಎಲ್ಲ FIR ನಿಮಗೆ FIR ಅಲ್ಲಿ ಎಲ್ಲ ಸಿಗ್ತದೆ. FIR ಅಲ್ಲಿ ಒಂದು 11 ಜನ ಏನೋ ಇದ್ದಾರೆ.
ನಿಮ್ ಗಮನಕ್ಕೆ ಬರ್ದಂಗೆ ಮಾಡ್ತಾರ?
ಗಮನಕ್ಕೆ ಹೆಂಗೆ ಮಾಡ್ತಾರೆ? ಇದರಲ್ಲಿ ನಾವು ಚೆಕ್ ಇಲ್ಲ, ಇದರಲ್ಲಿ ನಮ್ಮ ಚೆಕ್ ಇಲ್ಲ, ಮೆಟೀರಿಯಲ್ ರೆಸಿಪ್ಟ್ ಇಲ್ಲ. ಯಾವ ರೀತಿ
ಟ್ರಾನ್ಸ್ಫರ್ ಮಾಡ್ತಾರೆ, ಯಾರಿಗೆ ಮಾಡ್ತಾರೆ?
ಮಾಡ್ತಾರೆ ಅಂದರೆ ಈಗ ನೀವೊಂದು ಬೆನಿಫಿಷರಿ, ನೀವು ಕ್ಲೇಮ್ ಮಾಡಿದ್ದೀರಿ, ನೀವು ಸಪ್ಲೈ ಮಾಡಿದ್ದೀರಿ ಅಂತ ನಾವು ಅವರು ಅದನ್ನು ಓಕೆ ಹೌದು ಸಪ್ಲೈ ಮಾಡಿದ್ದಾರೆ ಅಂತ ಒಂದು 2ನೇ ಕ್ಲಾಸ್ ಫೇಲ್ ಆಫೀಸ್ ಬಾಯ್ ಇರ್ತಾನೆ ಇಲ್ಲಿ, ಅವನು ಸೈನ್ ತಗೋತಾರೆ. ಸೈನ್ ತೊಗೊಂಡು ಅವ್ನು ಹೇಳಿದ್ದಾನೆ ಅಂತ ಮಾಡಿಬಿಡ್ತಾರೆ.
ಅಲ್ಲ, ಈಗ ನೀವು ಸಹಿ ಮಾಡ್ಬೇಕಾಗಿತ್ತ? ಯಾರು ಮಾಡ್ಬೇಕಾಗಿತ್ತು?
ಎಕ್ಸಾಕ್ಟ್ಲಿ ನಾನು ಮಾಡಬೇಕು, ನಾನು ಬೋರ್ಡ್ ರೆಸಲ್ಯೂಷನ್ ಕೊಡಬೇಕು, ನಾನು ಮಾಡಬೇಕು, ಇಲ್ಲ ನಾನಾದರೂ ಮಾಡಬೇಕು, ನಾನು ಅಧಿಕಾರ ಕೊಟ್ಟವರಾದರೂ ಮಾಡಬೇಕು.
ಹೇಳಿ ಹೇಳಿ ಸರ್.
ನಿಮ್ದು ಯಾವ್ದು ಸಹಿ ಏನು ಪಡ್ಕೊಂಡೇ ಇಲ್ಲ ಇವರು?
ಇಲ್ಲ ಇಲ್ಲ ಇಲ್ಲ,
ಹಾಗಾದ್ರೆ ನಿಮ್ದು ಯಾವುದೇ ಸಹಿ ಇಲ್ದಂಗೆ ಟ್ರಾನ್ಸ್ಫರ್ ಆಗಿದ್ಯಾ ಅಮೌಂಟು?
ಹೌದು,
ಯಾರಾಗಿದೆ ನಿಮ್ಮ ಅಕೌಂಟಿಂದ? ಯಾರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ?
ನನ್ನ ಅಕೌಂಟಿಂದ ಆರಾಧ್ಯ ವೈರೋಪ್ಸ್ ಅಂತೇಳಿ ಅವ್ರ ಅಕೌಂಟ್ ಟ್ರಾನ್ಸ್ಫರ್ ಆಗಿದೆ.
ಹಾಂ, ಇವ್ರು ಯಾರು? ಆರಾಧ್ಯ ವೈಭವ್.
ಆರಾಧ್ಯ ವೈರೋಪ್ಸು ದಾವಣಗೆರೆ ಒಂದು ಕಂಪ್ನಿ.
ಹಾಂ, ನಿಮಗೂ ಅವ್ರಿಗೂ ಏನಾದ್ರು ಸಂಪರ್ಕ ಇದೆಯಾ
ನೋಡಿ, ನಮಗೂ ಅವ್ರಿಗೂ ಯಾವುದೇ ಒಂದು ಮೆಟೀರಿಯಲ್ ವ್ಯವಹಾರ, ಅವರು ಮೆಟೀರಿಯಲ್ ಯಾವುದು ನಮಗೆ ಆ ಒಂದು LCಗಳಿಗೆ ಸಂಬಂಧಪಟ್ಟಾಗೆ, ಬೇರೆ ಅವರಿಂದ ಏನೋ ಮೆಟೀರಿಯಲ್ ತೊಗೊಂಡಿರ್ಬೋದು, ಬಿಟ್ಟಿರ್ಬೋದು, ಅದು ಏನೋ ತೊಗೊಂಡಿದ್ರೆ ಅದ್ರ ಬಗ್ಗೆ ಕೊಟ್ಟಿರ್ತಾರೆ, ಬಿಟ್ಟಿರ್ತಾರೆ. ಈ ಮೆಟೀರಿಯಲ್ ಸಂಬಂಧಪಟ್ಟಾಗ ಈಗ ನೀವೊಬ್ಬ ಸಪ್ಲೈಯರು, ನೀನು ಸಪ್ಲೈಯರ್ ಅಂತ 3 ಬಿಲ್ಗೆ 6 ಬಿಲ್ ಕೊಟ್ಟು ಆ ಬ್ಯಾಂಕಿಂದನೂ ತೊಗೊಂಡು ಇಲ್ಲೂ ವ್ಯವಹಾರ ಮಾಡಿದ್ರೆ ಅದಕ್ಕೆ ನಮ್ಮ ನೋಟಿಸ್ಗಿಲ್ದೆ
ಅಂದ್ರೆ ಈಗ ಇವರಿಬ್ರು ಶಾಮೀಲ್ ಆಗಿದಾರ ಅನ್ನೋದು ನಿಮ್ಮ ಆರೋಪನ?
ಸರ್? ಈಗ ಸರ್, ನಿಮ್ಮ ಅಕೌಂಟಿಂದ ಏನಾದ್ರು ಟ್ರಾನ್ಸಾಕ್ಷನ್ ಆಗಿದೆಯಾ, ಇಲ್ಲ ನೇರವಾಗಿ ಬ್ಯಾಂಕ್ ಮುಖಾಂತರ ಆಗಿದೆಯಾ?
ಬ್ಯಾಂಕ್ ಮುಖಾಂತರ.
ನಿಮ್ಮ ಅಕೌಂಟ್
ನಮ್ಮ ಅಕೌಂಟ್ಗೆ ಬರಲ್ಲ ಅದು. ಬ್ಯಾಂಕ್ ಸೀದಾ ಟ್ರಾನ್ಸ್ಫರ್ ಅವ್ರಿಗೆ.
ತರ
ಬ್ಯಾಂಕು ಸೀದಾ ಟ್ರಾನ್ಸ್ಫರು. ನನ್ನ ಅಕೌಂಟ್ ಇರೋಲ್ಲಿ ದುಡ್ಡಲ್ಲ ಅದು.
ನಿಮ್ಮ ಗಮನಕ್ಕೂ ಬರಲ್ಲ.
ನನ್ನ ಅಕೌಂಟ್, ಈಗ ನಿಮ್ಮ ಅಕೌಂಟ್ ನೋಡ್ತಾ ಇರ್ತೀರಿ ನೀವು, ನಿಮ್ಮ ಅಕೌಂಟಿಂದ ಏನೋ ಡೆಬಿಟ್ ಆದರೆ ಗೊತ್ತಾಗ್ತದೆ ಇದು.
ಈಗ ಬ್ಯಾಂಕ್ ಅಧಿಕಾರಿಗಳು ಏನ್ ಹೇಳ್ತಿದ್ದಾರೆ ಸರ್?
ನಿಮ್ದು ಕ್ರೆಡಿಟ್ ಕ್ರೆಡಿಟ್ ಕಾರ್ಡ್ ಆದ್ರೆ ಈಗ ಕಾರ್ಡ್ ತರ ಇದು
ಬ್ಯಾಂಕ್ ಅಧಿಕಾರಿ ಏನು ಹೇಳ್ತಾರೆ? ಅದರಲ್ಲಿ ವಜಾ ಮಾಡಿಕೊಂಡು ಇವತ್ತಿಂದ ನಮಗೂ ನಿಮ್ಗೆ ವ್ಯವಹಾರ ಬೇಡ, ಬಿಟ್ಬಿಡ್ತೀವಿ ನಾವು. ಅದಾದಮೇಲೆ ಡೆಬಿಟ್ ಮಾಡಿರೋದು ನಾವು ಅಕೌಂಟ್ ಸ್ಟಾಪ್ ಮಾಡಿದ್ಮೇಲೆ.
ಅಕೌಂಟ್ ಸ್ಟಾಪ್ ಮಾಡಿದ್ಮೇಲೆ ಅಲ್ಲಿ ಕ್ರೆಡಿಟ್ ಕಾರ್ಡ್ ಇಂದ?
ಅಲ್ಲ, ಇದು ಅವ್ರ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡೋದಷ್ಟೇ. ನನ್ನ ಕ್ರೆಡಿಟ್ ಕಾರ್ಡ್ ಯೂಸು ಆ ಥರ ಅಲ್ಲ. ಕ್ರೆಡಿಟ್ ಕಾರ್ಡ್ ಒಂದು ಜಸ್ಟ್ ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ ನಾನು.
ಸೊ ಈಗ
ಸರ್, ಈಗ ಬ್ಯಾಂಕ್ ಈಗ ಬ್ಯಾಂಕ್ ಅವ್ರು ಏನ್ ಹೇಳ್ತಿದ್ದಾರೆ?
ನನ್ನ account ಅಂದ್ರೆ- ಅವರೇನು
ತಾವು ಮಾಡ್ತಾ ಇರ್ತಕ್ಕಂಥ ಆರೋಪ ಏನು?
ಆರೋಪ ಏನಂದ್ರೆ, ನಾನು ಅವ್ರಿಗೆ ಹೇಳಿರೋ
ಒಟ್ನಲ್ಲಿ ಈಗ SBI bank ಮತ್ತು ದಯಾನಂದ ರೆಡ್ಡಿರವರ ಭಾರತ್ ಇನ್ಫ್ರಾ ಕಂಪನಿಯ ನಡುವೆ ಹಗ್ಗ ಜಗ್ಗಾಟ ನಡೀತಾ ಇದೆ. ಇದು ನ್ಯಾಯಾಲಯದಲ್ಲಿ ಇರೋದ್ರಿಂದ ಅಂತಿಮವಾದಂಥ ತೀರ್ಪು ಯಾರ ಪರವಾಗಿ ಬರುತ್ತೆ ಅನ್ನೋದು ಕಾಲವೇ ನಿರ್ಣಯಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.